ಸಾಕ್ಷಿ ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi tv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi tv kannada, ಬದಲಾವಣೆಯತ್ತ ನಮ್ಮ ಚಿತ್ತ.
ಮಾಜಿ ಸಿಎಂ ಸಿದ್ದರಾಮಯ್ಯ ಇಂದು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಚ್ ಪಿ ಮಂಜಪ್ಪ ಪರ ಬಿರುಸಿನ ಪ್ರಚಾರ ಕೈಗೊಂಡರು. ದಾವಣಗೆರೆ ತಾಲೂಕು ತ್ಯಾವಣಗಿ ಹಾಗೂ ಉಚ್ಚಂಗಿದುರ್ಗದಲ್ಲಿ ತಮ್ಮ ಅಭ್ಯರ್ಥಿ ಪರ ಮತಯಾಚನೆ ಮಾಡಿದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯ ಕೆಲ ನಾಯಕರ ವಿರುದ್ಧ ಹರಿಹಾಯ್ದರು.
ಮಾಜಿ ಸಿಎಂ ಸಿದ್ದರಾಮಯ್ಯ ಇಂದು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಚ್ ಬಿ ಮಂಜಪ್ಪ ಪರ ಬಿರುಸಿನ ಪ್ರಚಾರ ನಡೆಸಿದರು. ದಾವಣಗೆರೆ ತಾಲೂಕ್ ತ್ಯಾವಣಗಿ ಹಾಗೂ ಉಚ್ಚಂಗಿದುರ್ಗದಲ್ಲಿ ತಮ್ಮ ಅಭ್ಯರ್ಥಿ ಪರ ಮತಬೇಟೆ ಮಾಡಿದರು. ಇದಕ್ಕೂ ಮುನ್ನ ಬಾಪೂಜಿ ಹೆಲಿಪ್ಯಾಡ್ ಗ್ರೌಂಡ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಪಕ್ಷದ ಕೆಲ ನಾಯಕರ ವಿರುದ್ಧ ಹರಿಹಾಯ್ದರು. ಚುನಾವಣೆ ಮುಗಿದ ಇಪ್ಪತ್ತ್ ಮೂರರ ಬಳಿಕ ಯಡಿಯೂರಪ್ಪ ಮತ್ತೆ ಮುಖ್ಯಮಂತ್ರಿ ಆಗುತ್ತಾರೆ ಎಂಬುದು ಶುದ್ಧ ಸುಳ್ಳು. ಈ ಬಿಜೆಪಿಯವರಿಗೆ ಬರೀ ಸುಳ್ಳು ಹೇಳುವುದು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ. ಹೀಗೆಯೇ ಮಾತನಾಡುತ್ತಾ ಶೋಭಾ ಕರಂದ್ಲಾಜೆ ಹಾಗೂ ಈಶ್ವರಪ್ಪ ವಿರುದ್ಧ ಕುಟುಕಿದರು. ನಂತರ ಸಿಟಿ ರವಿಯ ಕೆಲ ಹೇಳಿಕೆಗೆ ಕೆಂಡಾಮಂಡಲವಾದ ಸಿದ್ದರಾಮಯ್ಯ, ಸಿಟಿ ರವಿ ಅಲ್ಲ ತೀಟಿ ರವಿ ಎಂದು ವ್ಯಂಗ್ಯವಾಡಿದರು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮತದಾರರು ಸೂಕ್ತ ನಿರ್ಧಾರ ಕೈಗೊಳ್ಳಲಿದ್ದು, ಮತದಾರರೇ ಅವರಿಗೆ ತಕ್ಕ ಉತ್ತರ ನೀಡಲಿದ್ದಾರೆ ಎಂದು ತಿಳಿಸಿದರು.
ನೋಡಪ್ಪ, ಯಡಿಯೂರಪ್ಪ ಸಮ್ಮಿಶ್ರ ಸರ್ಕಾರದ ಒಂದನೇ ದಿನದಿಂದ ಹೇಳ್ತಾ ಇದ್ದಾರೆ ಹಿಂಗೆ, ಗೊತ್ತಾಯ್ತಾ? ಮಾನ ಮರ್ಯಾದೆ ಇದ್ರೆ ಹಂಗೆ ಹೇಳ್ತಿರ್ಲಿಲ್ಲ. ಎರಡು ದಿನ ಮುಖ್ಯಮಂತ್ರಿಯಾಗಿ ಹೋಯ್ತು, ಪುನಃ ನೋ ಕಾನ್ಫಿಡೆನ್ಸ್ ಆಗಿ ಬಂದು ಫೇಲ್ ಆದ. ಎಲ್ಲ ಟ್ರೈ ಮಾಡಿ ಇಷ್ಟೆಲ್ಲ ಟ್ರೈ ಮಾಡಿದ ಮೇಲೂ ಕೂಡ ಅವ್ರಿಗೇನೋ ಒಂಥರ ಆ ಅಧಿಕಾರದ ಹುಚ್ಚು ಹಿಡ್ಕೊಬಿಟ್ಟದ, ಹಂಗೆ ಮಾತಾಡ್ತವ್ರೆ.
ಸರ್, ಈಗ ನೀವು ಮತ್ತೆ ಸಿ ಎಂ ಆಗ್ಬೇಕು ಅಂತ ಹೇಳಿ ನೀವು ಕೂಡ
ನಾನು ಹೇಳದ್ದು ಮುಂದೆ ಸಿ ಎಂ ಆಗ್ತೀನಿ ಅಂತ ರೀ, ಏನ್ ತಿಳ್ಕೊಬಿಟ್ಟಿದ್ದೀರಿ ನೀವು? ನಾಳೆ ಅಂತ ಹೇಳಿದ್ದೆ ನಾನು.
ಅದು ನಾಳೆನೇ ಯಾರು ಆಗಲ್ಲ ಸರ್, ನಾಳೆ ಅಂತ ಹೇಳಿಲ್ಲ ನಾವು ಮುಂದೆನೆ ನಾವು
ಅಲ್ಲ, ಮುಂದೆ ನಿಮ್ಮ
ಮುಂದೆ ಮುಂದೆ ಅಸೆಂಬ್ಲಿ ಅಸೆಂಬ್ಲಿ ಎಲೆಕ್ಷನ್ ಆದ್ಮೇಲೆ.
ಕೇಳ್ತಿದ್ರು ಅದನ್ನ ಅದನ್ನೇ ಕೇಳ್ತಾರೆ. ನಾವು ನಾಳೆ ಅಂತ ಹೇಳ್ತಿಲ್ಲ ಇಲ್ಲಿ ಯಾರನ್ನು.
ಈಗ
ಎಷ್ಟು ನಿಮ್ಮನ್ನ ಕೇಳ್ತೀರ ಅಂದ್ರೆ ಇಲ್ಲಿ ದಾವಣಗೆರೆ ಆ ರೀತಿ ಚರ್ಚೆ
ಹೌದು, ಆ ತರ ಚರ್ಚೆ ಆಯ್ತಾರದ ಹಂಗೆ.
ಈಗ
ಮಾಡ್ತಿಲ್ಲ ಸರ್.
ನಿಮ್ಮಲ್ಲ ಬೇರೆ ಕಡೆ ಇರ್ಬೋದಪ್ಪ.
ಕುಮಾರಸ್ವಾಮಿ ಅವರು ಕೂಡ ಇಲ್ಲ,
ಬೇರೆ ಕಡೆ ಇರ್ಬೋದು.
ನಿನಗೆ ನೀವು ಮಾಡಿದ್ರೆ ಪಾಪ ಒಳ್ಳೆ ಜನ ನೀವು ಹಾಗಾರೆ.
ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಸರ್, ಅವರೇನು ರಾಜಕೀಯ ಸನ್ಯಾಸಿ ಅಲ್ಲ, ಅವರು ಕೂಡ ಸಿ ಎಂ ಆಗ್ಬೋದು.
ಹೌದು, ಮತ್ತೆ ನಾ ರಾಜಕೀಯ ಸನ್ಯಾಸಿನ ಅಂದ್ರೆ ಇಲ್ಲಿಗೆ ಯಾಕೆ ಬರ್ತಿದ್ದೆ ಬಿಸಿಲಲ್ಲಿ? ನೆರಳಲ್ಲಿ ಕೂತಿರುವೆ. ರಾಜಕೀಯ ಸನ್ಯಾಸಿ ಏನಲ್ಲ ನಾನು. I mean active politics. ನಾನು ಹೇಳೋದು ಮುಂದೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ತದೆ, ಆಗ ನಾನು ಚೀಫ್ ಮಿನಿಸ್ಟರ್ ಆದ್ಮೇಲೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ರೀ, ಏಳರಿಂದ ಹತ್ತು ಕೆ ಜಿ ಮಾಡ್ತೀನಿ ಅಂತ ಹೇಳಿದ್ದೀನಿ. What is wrong in that?
Sir sir ಈಗ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಆಗಿರೋ ಚುನಾವಣೆಯಲ್ಲಿ ಕೆಲವೊಂದು ಕಡೆ ಕೆಲವೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮೈತ್ರಿ ಧರ್ಮವನ್ನ ಕಾಂಗ್ರೆಸ್ನವ್ರು ಪಾಲಿಸಿಲ್ಲ, ಅವರು ವಿರುದ್ಧವಾಗಿ ವೋಟ್ ಮಾಡಿದ್ದಾರೆ.
ನಾವು ಇನ್ನು ಇನ್ನೂ ಅವಲೋಕನ ಮಾಡಿಲ್ಲ ನಾವು ಅದ್ರ ಬಗ್ಗೆ, ಇನ್ನೂ ವರದಿ ಎಲ್ಲ ತರಿಸ್ಕೋಬೇಕು. ಎಲ್ಲೆಲ್ಲಿ ಹೆಂಗೆಂಗಾಗಿದೆ ಅಂತ ವರದಿ ತರಿಸ್ಕೋಬೇಕು. ನಂಗೆ ಗೊತ್ತಿಲ್ಲ, ಎಲ್ಲ ಟೂರ್ನಲ್ಲಿ ಇದ್ದೀನಿ ನಾನು, ಹಾಗೆ ಗೊತ್ತಿಲ್ಲ ನನಗೆ.
ಓಕೆ ಸರ್, ಹದಿನಾಲ್ಕರಲ್ಲಿ ಎಷ್ಟು ಬರ್ಬೋದು ಸರ್ ಸಮೀಕ್ಷೆ ಸರ್?
ಸಿ ಟಿ ರವಿ ಅವರು ಸಿದ್ದರಾಮಯ್ಯ ಅವರು ಟೈಮ್ ಬಾಂಬ್ ಫಿಕ್ಸ್ ಮಾಡಿದ್ದಾರೆ, ಸಿದ್ದರಾಮಯ್ಯ ಅವರೇ ಸಿ ಎಂ, ಇದು ಸರ್ಕಾರಕ್ಕೆ, ಮೈತ್ರಿ ಸರ್ಕಾರಕ್ಕೆ.
ಯಾರು ಯಾರು ಹೇಳಿದ್ರಿ ಅದು?
ಸಿ ಟಿ ರವಿ.
ಅಯ್ಯೋ, ಆ ಸಿ ಟಿ ರವಿ ಲೂಟಿ ರವಿ ಅವ. ಅವನ್ ಯಾರ ಸಿ ಟಿ ರವಿ ಲೂಟಿ ರವಿ. ಅವನ ಬಗ್ಗೆ ಕೆಲವ್ರ ಬಗ್ಗೆ ಎಲ್ಲ ಮಾತಾಡಲ್ಲ ನಾನು. ಸಿ ಟಿ ರವಿ, ಈಶ್ವರಪ್ಪ, ಶೋಭಾ ಕರಂದ್ಲಾಜೆ ಅವು ಏನ್ ಬುದ್ಧಿ ಇಲ್ಲದೆ ಮಾತಾಡೋ, ಬುದ್ಧಿ ಇಟ್ಕೊಂಡು ಮಾತಾಡ್ತಾವ, ಬುದ್ಧಿ ಇಲ್ಲದೆ ಮಾತಾಡ್ತಾವ ಗೊತ್ತಿಲ್ಲ ನನಗೆ.
ಸರ್, ಹದಿನಾಲ್ಕರಲ್ಲಿ ಎಷ್ಟು ಬರ್ಬೋದು ಸರ್?
ಪಾಪ, ಎಲ್ಲಿ ನೀನು ಪತ್ತೆನೇ ಇಲ್ವಲ್ಲ? ಆ?
ಹದಿನಾಲ್ಕರಲ್ಲಿ ಎಷ್ಟು ಬರ್ಬೋದು ಸರ್ ಈಗ ಆಗಿರೋ ಇದ್ರಲ್ಲಿ ಈಗ?
ಎಲ್ಲಿ? More than ten.
More than ten sir. B J P ಒಂಬ ಒಂಬ ಒಂದು ಅಂಕಿ ಮೇಲೆ ದಾಟಲ್ಲ ಅಂದ್ಬಿಟ್ಟು ಎಲ್ಲ ಕಾಂಗ್ರೆಸ್ ಮುಖಂಡರು ಹೇಳ್ತಿದ್ದಾರೆ.
ಯಾರು?
ಬೇಸ್ ಹಾಂ sir.
ನಾನು ಹೇಳ್ತಾ ಇದ್ದೀನಿ, B J P will be restricted to single digit. It can't go beyond single digit. Double digit ಬರಕ್ ಸಾಧ್ಯನೇ ಇಲ್ಲ.
ಸರ್, ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ನಮ್ಮನ್ನ ಯಾರು ಏನು ಮಾಡ್ಕೊಳಕ್ಕಾಗಲ್ಲ, ಡಿ ಕೆ
ಬಿ ಎಲ್ ಸಂತೋಷ್ ಅವರು.
ಆ
ಬ್ರದರ್ಸ್ ಬಂದ್ರು ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ ಶಿವಮೊಗ್ಗದಲ್ಲಿ.
ನೋಡಪ್ಪ, ಯಾರು ಬರ್ತಾರೆ ಅನ್ನೋದು ಮುಖ್ಯ ಅಲ್ಲ. ಜನ ತೀರ್ಮಾನ ಬದಲಾವಣೆ ಆಗ್ಬಿಟ್ರೆ ಏನ್ರಿ ಮಾಡ್ತಾರೆ ಅವರು? ಓಟೆಲ್ಲ ಅವ್ರ ಜೇಬಲ್ ಕಿದಿರ್ತಾವ. ಹಾಗಾದ್ರೆ ಯಡಿಯೂರಪ್ಪ ಮೂರು ಲಕ್ಷದ ಅರವತ್ತು ಸಾವಿರದಲ್ಲಿ ಗೆದ್ದಿದ್ದ ಹೋದ ಹದ್ನಾಲ್ಕರಲ್ಲಿ. ಬೈ ಎಲೆಕ್ಷನ್ ಎಷ್ಟಕ್ಕೆ ಬಂತಪ್ಪ ಲೀಡೋದು? ಐವತ್ತೆರಡು ಸಾವಿರಕ್ಕೆ ಬಂತು. ಮತ್ತೇನು ಯಡಿಯೂರಪ್ಪನ ಜೇಬ್ಲೇ ಇದ್ವು ಎಲ್ಲ ಮೂರು ಲಕ್ಷ ಹೊಂಟೋದಲ್ಲ, ಎಲ್ಲಿ ಹೊಂಟೋದವು? ಹಾ, ಯಡಿಯೂರಪ್ಪ ಸಿ ಅವರೆಲ್ಲ ನೀವು ಸರಿಯಾಗಿ ಪ್ರಶ್ನೆ ಮಾಡಲ್ಲ ಅವ್ರಿಗೆ ಏನ ಕಾಣಿಸುತ್ತೆ. ಕ್ರಾಸ್ ಎಕ್ಸಾಮಿನೇಷನ್ ಸರಿಯಾಗಿ ಮಾಡಲ್ಲ ನೀವು. ಅವ್ರು ಹೇಳ್ದದ್ನೇ ಹೇಳ್ಬಿಡ್ತೀರಿ, ನಮಗೂ ಅದನ್ನೇ ಕೇಳ್ತೀರಿ. ಇದೇ ತಾಪತ್ರ ಆಗ್ಬಿಟ್ಟದ ನಮಗೆ. ಅವ್ರು ಏನೋ ಪೆದ್ ಪೆ ಅವ್ರು ಏನೋ ಪೊಲಿಟಿಕಲ್ ಆಗಿ ಏನೋ ಹೇಳ್ತಾರೆ, ಪೆದ್ ಪೆದ್ದಾಗಿ ಏನೋ ಹೇಳ್ತಾರೆ. You are not cross, ಅವ್ರಿಗೆ ಸರಿಯಾಗಿ ಕ್ವಶನ್ ಮಾಡಲ್ಲ, ಜಾಸ್ತಿ ಆಗ್ಬಿಟ್ಟದ ಈಗ ಅವ್ರಿಗೆ.
ಈ ದಾವಣಗೆರೆಯಲ್ಲಿ ಗೆದ್ದಾಗಿದೆ, ಲೀಡ್ಗೆ ಅಷ್ಟೇ ಕಾಯ್ತಿದೀವಿ ಅಂತ ಹೇಳ್ತಾರೆ ಯಡಿಯೂರಪ್ಪ.
ಯಾರು ಪಾಪ ಎಲ್ಲ ಕಡೆನೂ ಹಂಗೆ ಹೇಳ್ತಾ
ಯಡಿಯೂರಪ್ಪ.
ಒಂದು ಲಕ್ಷ, ಎರಡು ಲಕ್ಷ.
ಇದ್ದಾರೆ. ಇಲ್ಲಿ ಈ ಸಾರಿ ದಾವಣಗೆರೆಯಲ್ಲಿ ಮಂಜಪ್ಪ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾನೆ. ಅದಕ್ಕೆ ನೋಡಿ ಇಲ್ಲಿ ನಮ್ಮ ಎಲ್ಲ ಲೀಡರ್ಗಳೆಲ್ಲ ಬ್ಯಾಕಪ್ ಮಾಡಿದ್ದಾರೆ ಸೀರಿಯಸ್ ಆಗಿ. Will win. Hmm
ticket ಬಹಳ ಲೇಟಾಗಿ ಘೋಷಣೆ ಮಾಡಿದ್ರು ಅಂತ.
ಲೇಟಾಗಿ ಟಿಕೆಟ್ ಜನ ತೀರುವಾಗ ಟಿಕೆಟ್ ಲೇಟ್ ಆದ್ರೆ ಏನಂತೆ? ಜನ ತೀರ್ಮಾನ ಮಾಡೋದು ನಾಳೆ ಅಲ್ಲಿ ಇಪ್ಪತ್ಮೂರಕ್ಕಲ್ವಾ? ಹಾ, ನಾಮಿನೇಷನ್ ಹಾಕಿದ ತೀರ್ಮಾನ ಮಾಡ್ಕೊಬಿಟ್ಟು ಮಾಡ್ಕೊಬಿಟ್ಟಿದ್ರ? ಈಗ ತೀರ್ಮಾನ ಮಾಡ್ತಾರೆ ಇಪ್ಪತ್ಮೂರಕ್ಕೆ. ಸೊ ಅದರಿಂದ Manjappa will win.
Sakshi news, Davanagere.
Sakshi ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV kannada, ಬದಲಾವಣೆಯತ್ತ ನಮ್ಮ ಚಿತ್ತ.